Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಫೆಬ್ರವರಿ ಅಂದರೆ ಎರಡನೇ ತಿಂಗಳು 22ನೇ ತಾರೀಕು. ಇದು 222 ಕೂಡಿ ಬಂದಿರೋದ್ರಿಂದ ಈ ಏಂಜಲ್ ನಂಬರ್ಸ್ಗೆ ತುಂಬ ಶಕ್ತಿ ಇದೆ. ಪದೇ ಪದೇ ನಮಗೆ ಈ ಸಂಖ್ಯೆಗಳ ಬಗ್ಗೆ ನಾವು ಯಾಕೆ ಮಾತಾಡ್ತೀವಿ? ಏಂಜಲ್ ನಂಬರ್ಸ್ ಅಂದರೆ ದೇವತೆಗಳು ನಮಗೆ ಕೊಟ್ಟಿರುವಂಥ ಒಂದು, ಈಗ ನಾವು ಮಂತ್ರಗಳನ್ನು ಯಾವ ಥರ ಜಪ ಮಾಡ್ತೀವಿ ಅದೇ ಥರನೇ ನಮಗೆ ಈ ಏಂಜಲ್ ನಂಬರ್ಸ್ ಅನ್ನೋದು ವೆರಿ ಪವರ್ಫುಲ್ ಅಂತ ಹೇಳಬಹುದು. ಈ ದಿನ ಮಿಸ್ ಮಾಡ್ಕೊಳ್ಳದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಬ್ರಹ್ಮಾಂಡ ನಮ್ಮ ಒಂದು ಕನಸುಗಳನ್ನು ಇನ್ನಷ್ಟು ಮೇಲಕ್ಕೆ ತಗೊಂಡೋಗುವಂಥದ್ದು, ನಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಡುವಂಥದ್ದು ಆಗುತ್ತೆ. ಮೊದಲು ನಾವು ಮಾಡಿಕೊಳ್ಳುವ ಪರಿಹಾರಗಳು ಸುಮಾರು ಜನಕ್ಕೆ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಸ್ನೇಹಿತರೆ. ನಾವು ಸುಮಾರು ಅಂದ್ಕೊಳ್ತಾ ಇರ್ತೀವಿ, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದು ನಮಗೆ ಸಕ್ಸಸ್ ತಂದು ಕೊಡ್ತಾ ಇರೋದಿಲ್ಲ. ಆಗುತ್ತೆ ಅಂತ ನಾವು ಎಷ್ಟೋ ಆಸೆ ಪಟ್ಕೊಂಡಿರ್ತೀವಿ, ಆ ಕೆಲಸಕ್ಕೆ ಹೋದರೆ ಮತ್ತೆ ಇನ್ನೂ ಒಂದಷ್ಟು ದಿನ ಲೇಟ್ ಆಗುತ್ತೆ. ಈ ರೀತಿ ನಮಗೆ ಪದೇ ಪದೇ ಆಗ್ತಾನೆ ಇರುತ್ತೆ, ಬೇಸರ ಆಗಿಬಿಡುತ್ತೆ. ಅಂಥ ಸಂದರ್ಭಗಳಲ್ಲೇ ನಮಗೆ ನಮ್ಮ ಫೋನಲ್ಲಿರಬಹುದು, ಒಂದು ಸಮಯ ಇರಬಹುದು, ಒಂದು ವೆಹಿಕಲ್ಸ್ ಇರಬಹುದು, ಅಥವಾ ನಾವು ಇನ್ನೆಲ್ಲೋ ಹೋಗ್ತಾ ಇದ್ದೀವಿ ಬರ್ತಾ ಇದ್ದೀವಿ ಅನ್ನುವಾಗ ನಮಗೆ ಒಂದು ಗಾಡಿಗಳ ಮೇಲೆ ಎಲ್ಲೋ ಒಂದು ಕಡೆ ನಮಗೆ 222 ಅನ್ನೋದು ಅಥವಾ ಬೇರೆ ಏಂಜಲ್ ನಂಬರ್ಸ್ ಪ್ರತಿಯೊಂದು ಕೂಡ ಈಗ 555, 888, 999 ಅಂತ ನಮಗೆ ಈ ಏಂಜಲ್ ನಂಬರ್ಸ್ ಅನ್ನೋದು ಪದೇ ಪದೇ ಕಾಣಿಸ್ತಾ ಇದೆ ಅಂದಾಗ ನೀವು ಅಂದ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ಆಗ ಸ್ನೇಹಿತರೆ, ನಾವು ಏನು ಕೆಲಸಗಳು ಅಂದ್ಕೊಂಡಿದ್ದೀವಿ ಅದು ಪಕ್ಕಾ ಆಗುತ್ತೆ. ಸ್ವಲ್ಪ ತಡ ಆಗ್ತಾಯಿದೆ, ಲೇಟ್ ಆಗುತ್ತೆ ಅಂದರೆ ನಾವು ಅದಕ್ಕೆ ಕಾಯಬೇಕು, ಪೇಷನ್ಸಾಗಿ ಇರಬೇಕು ಅನ್ನೋದು ನಮಗೆ ಅರ್ಥ, ಅದರ ಸೂಚನೆ ಕೊಡುವಂಥದ್ದು. ಯಾರಿಗೆ ಪೇಷನ್ಸ್ ಇರೋದಿಲ್ವೋ, ಯಾರಿಗೆ ತಾಳ್ಮೆ ಇರೋದಿಲ್ವೋ ಅವರು ಏನನ್ನೂ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ನಮಗೆ ಯಾವಾಗಲೂ ತಡವಾಗಿ ಸಿಕ್ಕಿದ್ದು ಶಾಶ್ವತವಾಗಿ ನಮ್ಮ ಹತ್ರ ನೆಲೆಸುತ್ತೆ. ಬೇಗ ಬೇಗ ಸಿಗುವಂಥದ್ದು ಅದಕ್ಕೆ ವ್ಯಾಲಿಡಿಟಿ ಕೂಡ ಅಷ್ಟೇ ಕಡಿಮೆ ಇರುತ್ತೆ. ಫಾಸ್ಟಾಗಿ ಬರುತ್ತೆ, ಫಾಸ್ಟಾಗಿ ಹೋಗ್ಬಿಡುತ್ತೆ. ನಾವು ಏನು ಕೆಲಸ ಮಾಡದೆ ಫಲವನ್ನು ಎದುರು ನೋಡ್ತಾ ಇರ್ತೀವಿ, ಅದಕ್ಕೋಸ್ಕರನೇ ನಾವು ಪ್ರತಿ ಸಾರಿ ಕೂಡ ನೋವನ್ನು ಪಡ್ತಾ ಇರುವಂಥದ್ದು. ನಮಗೆ ಈಗ ಒಂದು ಕೆಲಸ ಅಂದ್ಕೊಂಡಿದ್ದೀವಿ, ಅಂದುಕೊಂಡಿದ್ದ ತಕ್ಷಣ ನಡಿಬೇಕು, ಈ ಥರ ಮೈಂಡ್ ಸೆಟ್ ಇದೆ ಸ್ನೇಹಿತರೆ. ಜನಗಳಿಗೆ ಈಗ ಇರುವಂಥ ಮೈಂಡ್ ಸೆಟ್ ಇದೆ, ಫಾಸ್ಟಾಗಿ ಸಿಕ್ಬಿಡಬೇಕು. ನಾವು ಅದ್ರ ಮೇಲೆ ಎಷ್ಟು ಡೆಡಿಕೇಶನ್ ಇದೆ ನಮಗೆ, ನಾವು ಎಷ್ಟು ತಾಳ್ಮೆಯಿಂದ ಇದ್ದೀವಿ, ಇದು ಎಲ್ಲವೂ ಕೂಡ ನಾವು ಏನೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಆದರೆ ನಾವು ಅಂದ್ಕೊಂಡಿದ್ದ ತಕ್ಷಣ ಆಗಿಬಿಡಬೇಕು, ಅದು ನಿಜವಾಗ್ಲೂ ಸಾಧ್ಯ ಇಲ್ಲ.
ಯಾವಾಗ ಸಾಧ್ಯ ಆಗುತ್ತೆ ಅಂದರೆ, ನಾವು ಮೊದಲು ಅದರ ಮೇಲೆ ಎಷ್ಟು ಶ್ರದ್ಧೆ ಇಟ್ಟಿದ್ದೀವಿ, ಅದಕ್ಕೆ ಎಷ್ಟು ಎಫರ್ಟ್ ಹಾಕಿದ್ದೀವಿ, ಮತ್ತು ನಾವು ಅದನ್ನು ಎಷ್ಟು ತಾಳ್ಮೆಯಿಂದ ಹ್ಯಾಂಡಲ್ ಮಾಡ್ತಾಯಿದ್ದೀವಿ, ನೋಡ್ತೀವಿ, ಕಾಯ್ತೀವಿ, ಇದು ಎಲ್ಲವೂ ಕೂಡ ಬ್ರಹ್ಮಾಂಡಕ್ಕೆ ಗೊತ್ತಿರುತ್ತೆ. ಅದಕ್ಕೋಸ್ಕರನೇ ನಾವು ಮಾಡುವ ಪರಿಹಾರಗಳನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಮನೆಯನ್ನು ನಾವು ನೀಟಾಗಿ ಕ್ಲೆನ್ಸ್ ಮಾಡ್ಕೊಳ್ಳದೆ ಇದ್ದರೆ ಅದು ನಮಗೆ ಲಕ್ಷ್ಮೀ ದೇವಿ ಅನ್ನೋದು ನೆಲೆಸೋದಿಲ್ಲ. ಎಲ್ಲಿ ಶುಭ್ರವಾಗಿರುತ್ತೋ ಆ ಜಾಗದಲ್ಲಿ ಆ ತಾಯಿ ನೆಲೆಸ್ತಾಳೆ. ತುಂಬಾ ನಾವು ಮನೆಯಲ್ಲಿ ಒಂದು ಈ ಪಾತ್ರೆ ಸಾಮಾನುಗಳು ಏನು ಎಲ್ಲಂದರೆ ಅಲ್ಲಿಟ್ಟಿರ್ತೀವಿ, ಅದರದ್ದೇ ಆದಂಥ ಒಂದು ಪ್ಲೇಸ್ ಇರುತ್ತೆ. ಅದನ್ನು ನಾವು ಅಲ್ಲೇ ಸೆಟ್ ಮಾಡಬೇಕಾಗುತ್ತೆ. ಆ ಜಾಗದಲ್ಲೇ ಆ ವಸ್ತುಗಳು ಇದ್ದಾಗ ಮಾತ್ರ ಮನೆಯು ಕೂಡ ನೋಡೋದಕ್ಕೆ ಚೆಂದ, ಹಾಗೂ ನಾವು ಮಾಡುವ ಕೆಲಸದಲ್ಲೂ ಕೂಡ ನಮಗೆ ಒಂದು ಕಾನ್ಸಂಟ್ರೇಷನ್ ಇರುತ್ತೆ. ಇದನ್ನು ನೀವು ಮಾಡ್ಕೊಳ್ಬೇಕಾದ್ರೆ ಶನಿವಾರ ಕೂಡಿ ಬಂದಿದೆ. ಈ ರೀತಿಯ ದಿನಗಳು ಮತ್ತೆ ಮತ್ತೆ ನಮಗೆ ಸಿಗೋದಿಲ್ಲ. ಬಂದಿರುವಂಥ ದಿನವನ್ನು, ಅವಕಾಶವನ್ನು ಮಿಸ್ ಮಾಡ್ಕೊಳ್ಳದೆ ಬಳಸ್ಕೊಳ್ಳಿ. ಕಲ್ಲುಪ್ಪನ್ನು ಸ್ವಲ್ಪ ತಗೊಂಡಿದ್ದೆ, ನೀವು ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಡಿ. ಕಲ್ಲುಪ್ಪಲ್ಲಿ ನಮಗೆ ಅಷ್ಟು ಶಕ್ತಿ ಇದೆ, ನೆಗೆಟಿವಿಟಿನ ಓಡಿಸುವಂಥದ್ದು. ಅದಕ್ಕೋಸ್ಕರ ಉಪ್ಪನ್ನು ಒಬ್ಬರ ಕೈಯಿಂದ ಒಬ್ಬರು ಈಸ್ಕೊಳ್ಳೋದಕ್ಕೆ ಹೋಗಬೇಡಿ ಯಾವಾಗಲೂ ಅಷ್ಟೇ. ಇದನ್ನು ಗಮನದಲ್ಲಿಟ್ಕೊಂಡು ಸ್ವಲ್ಪ ಕಲ್ಲುಪ್ಪಿನಿಂದ ನೀವು ಮನೆಯನ್ನು ಕ್ಲೀನ್ ಮಾಡಿ. ನೀವು ಮನೆಯಲ್ಲಿ ಈ ದಿನ ಸಾಂಬ್ರಾಣಿಯನ್ನು ಹಾಕಿ, ಆ ಸಾಂಬ್ರಾಣಿಗೆ ಈ ಪದಾರ್ಥಗಳನ್ನು ಹಾಕಿ ಸ್ನೇಹಿತರೆ, ಅದರಲ್ಲಿ ಇನ್ನಷ್ಟು ದೊಡ್ಡ ಶಕ್ತಿ ಅನ್ನೋದು ಇರುತ್ತೆ. ಒಣ ಕೊಬ್ಬರಿ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಒಣ ಕೊಬ್ಬರಿಯನ್ನು ಸ್ವಲ್ಪ ನಾವು ಒಣ ಕೊಬ್ಬರಿ ಇದ್ದರೆ ಅದನ್ನು ಪುಡಿ ಮಾಡ್ಕೊಳ್ಳಿ, ಮನೆಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಅದನ್ನು ಸ್ವಲ್ಪ ಹಾಕಿ, ಹಸುವಿನ ತುಪ್ಪ ಒಂದು 2 ತೊಟ್ಟು ಹಾಕಿದ್ರೂ ಸಾಕಾಗುತ್ತೆ. ಈ 2 ತೊಟ್ಟು ಇದನ್ನು ಹಾಕಿಬಿಟ್ಟಿದ್ದೆ. ಲವಂಗಗಳು ಮೊಗ್ಗಿರಬೇಕು. ಈ ಲವಂಗಗಳನ್ನು ನೀವು 2 ಹಾಕಿ, ಸ್ವಲ್ಪ ಅಕ್ಕಿ ಕಾಳನ್ನು ಹಾಕಿ. ನಾವು ಅನ್ನಕ್ಕೆ ತಗೊಳ್ತೀವಲ್ವ, ಆ ಅಕ್ಕಿ ಕಾಳನ್ನು ಸ್ವಲ್ಪ ಹಾಕಿ ಸಾಂಬ್ರಾಣಿಗೆ ಹಾಕ್ಬಿಟ್ಟು ನಿಮ್ಮ ಮನೆಯೆಲ್ಲ ತೋರಿಸಿ, ಮೂಲೆ ಮೂಲೆನಲ್ಲೂ ತೋರಿಸಿ. ಯಾವಾಗ ಕೆಟ್ಟ ಶಕ್ತಿಗಳು ಮನೆಯಿಂದ ಹೊರಗೋಗುತ್ತೋ ಒಳ್ಳೆ ಶಕ್ತಿಗಳು ಬರೋದಕ್ಕೆ ಆ ಜಾಗ ಅನ್ನೋದು ಖಾಲಿ ಇರುತ್ತಲ್ವ. ಒಳ್ಳೆ ವಿಚಾರಗಳು, ಸಕಾರಾತ್ಮಕವಾದ ಕಾರ್ಯಗಳು ನಡೆಯೋದಕ್ಕೆ ಆ ಒಂದು ಸ್ಪೇಸ್ ಅನ್ನೋದು ಇರುತ್ತೆ, ಅಲ್ಲಿ ಬರುತ್ತೆ. ಅದಕ್ಕೋಸ್ಕರನೇ ಈ ಥರ ಮಾಡಿ. ಮತ್ತು ನೀವು ಏನಾದರೂ ಸ್ನೇಹಿತರೆ, ನಿಮಗೆ ಇಷ್ಟವಾಗಿರುವಂಥ ಒಂದು ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಅದು ಏನೋ ಒಂದು ಓಂಕಾರ ಇರಬಹುದು, ಅಥವಾ ನಿಮಗೆ ಇಷ್ಟದ ದೈವದ ಯಾವುದೋ ಒಂದು ಮ್ಯೂಸಿಕ್ಕನ್ನು ಪ್ಲೇ ಮಾಡಿ ಆ ಮನೆಯಲ್ಲಿ. ಆಗ ಓಂಕಾರ ಅನ್ನೋದು ಸ್ಟಾರ್ಟ್ ಆಗಿದ್ದರೆ ತುಂಬಾ ಆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಕಡೆ ಜಾಸ್ತಿ ಇರುತ್ತೆ. ಆಗ ನಾವು ಒಂದು ಸ್ಲಿಪ್ಪನ್ನು ತಗೊಂಡಿದ್ದೆ ಕೋರಿಕೆಗಳನ್ನು ಬರ್ಕೊಳ್ಳಿ. ಕೋರಿಕೆಗಳನ್ನು ಬರ್ಕೊಂಡು ನೋಡಿ, ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಒಂದು ಬಾಟ್ಲನ್ನು ತಗೊಳ್ಳಿ, ಗಾಜಿನ ಬಾಟ್ಲು. ಅದರಲ್ಲಿ ನೀರನ್ನು, ಶುದ್ಧವಾಗಿರುವಂಥ ನೀರನ್ನು ಹಾಕಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟು ಇಟ್ಬಿಡಿ. ಇದರಲ್ಲಿ ನಾವು ನಮ್ಮ ಕೋರಿಕೆಗಳು ಏನಿರುತ್ತೆ ನೋಡಿ, ನಾವು ಪ್ರೀತಿಸಿದಂಥವರು ಅವರು ಸಿಗಬೇಕು, 10 ಲಕ್ಷ ನಮಗೆ ದುಡ್ಡು ಬೇಕು, ಅಥವಾ ನಾವು ವೆಹಿಕಲ್ ತಗೊಳ್ಬೇಕು, ಮನೆ ಕಟ್ಟಬೇಕು, ನಮ್ಮ ಡ್ರೀಮ್ ಕಂಪ್ಲೀಟ್ ಆಗಬೇಕು, ನಮ್ಮ ಮಕ್ಕಳಿಗೆ ಸಮಯಕ್ಕೆ ಮದುವೆ ಆಗಬೇಕು, ಸಮಯಕ್ಕೆ ಕೆಲಸ ಸಿಗಬೇಕು, ಈ ರೀತಿ ನಮಗೆ ಕೋರಿಕೆಗಳು ಇರುತ್ತಲ್ವ. ನಮ್ಮ ಆರೋಗ್ಯ ಸಮಸ್ಯೆಗಳು ಕೂಡ ಇರುತ್ತೆ, ಆರೋಗ್ಯ ಚೆನ್ನಾಗಿರಬೇಕು ಅನ್ನೋದನ್ನು ಕೂಡ ನೀವು ಕೇಳ್ಕೊಳ್ಳಿ. ಆ ಒಂದು ಎಷ್ಟಾದರೂ ಬರಿಬಹುದು. ಪ್ರತಿದಿನ ನಾವು ಮುಖ್ಯವಾಗಿರುವಂಥ ಒಂದು ಕೋರಿಕೆಯನ್ನು ಬರಿಬೇಕು ಅಂತ ಹೇಳ್ತೀವಿ. ಆದರೆ ಇವತ್ತು ಬ್ರಹ್ಮಾಂಡದಲ್ಲಿ ಎಲ್ಲ ರೀತಿಯ ಶಕ್ತಿಗಳು ತುಂಬ ಶಕ್ತಿಯನ್ನು ಇರೋದ್ರಿಂದ ನಾವು ನಮ್ಮ ಎಷ್ಟೇ ಕೋರಿಕೆಗಳನ್ನು ಬರೆದಾಗಲೂ ಕೂಡ ನಾವು ಬ್ರಹ್ಮಾಂಡಕ್ಕೆ ಇದನ್ನೆಲ್ಲ ತಲುಪಿಸ್ತಾ ಇದ್ದೀವಿ ಅಂತ ಅರ್ಥ ಮಾಡಿಕೊಂಡು ಬರೆದು ಬಿಟ್ಟು ಈ ಉಪ್ಪಿನ ನೀರು ಅಂತ ಹೇಳಿದೆ ಅಲ್ವಾ, ಅದನ್ನು ಆ ಚೀಟಿಯನ್ನು ನೀವು ಅದರೊಳಗಡೆ ಹಾಕಿಬಿಟ್ಟು ಇಡಿ. ನೀವು ಈ ಶನಿವಾರ ಆಗಿರೋದ್ರಿಂದ ಮನೆಯಲ್ಲಿ ಕೂಡ ಧೂಪ ಹಾಕಿ ಮನೆ ದೇವರಿಗೆ, ನಿಮ್ಮ ಇಷ್ಟ ದೇವರಿಗೆ ದೀಪವನ್ನು ಹಚ್ಚಿ, ದೀಪದಲ್ಲಿ 2 ಲವಂಗಗಳನ್ನು ಹಾಕಿ ನಿಮ್ಮ ಇಷ್ಟದ ಪ್ರಕಾರ ಸರಳ ವಿಧಾನದಲ್ಲೇ ಒಂದು ಪೂಜೆಯನ್ನು ಮಾಡಿ. ಹೊಸ್ತಿಲ ಬಳಿ ಕೂಡ ನೀವು ಈ ಸಾಂಬ್ರಾಣಿಯನ್ನು ಹೇಳಿದೆ ಅಲ್ವಾ, ತೋರಿಸಿ. ನಿಮ್ಮ ಮನೆಯಲ್ಲೆಲ್ಲ ತೋರಿಸ್ಬಿಟ್ಟಿದ್ದೆ, ಹೋಗಿ ಹೊಸ್ತಿಲ ಬಳಿ ಆ ಸಾಂಬ್ರಾಣಿಯನ್ನು ಇಡಿ. ಆ ರೀತಿ ಇಟ್ಟಾಗ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಆಗುತ್ತೆ. ಆ ಪ್ರೀತಿಯಿಂದ ತಾಯಿ ನಮ್ಮ ಮನೆಗೆ ಓಡೋಡಿ ಬರ್ತಾಳೆ. ಸ್ನೇಹಿತರೆ, ನಮ್ಮ ಮನಸ್ಸು ಯಾವಾಗ ಶುದ್ಧವಾಗಿರುತ್ತೋ ಅಲ್ಲಿ ನಿಜವಾಗ್ಲೂ ಆ ತಾಯಿ ನೆಲೆಸ್ತಾಳೆ. ಶ್ರೀಮನ್ನಾರಾಯಣ ಸಮೇತ ನಾವು ನೆನೆಸ್ಕೊಳ್ಬೇಕಾಗುತ್ತೆ. ಮಾಡಿ, ಒಳ್ಳೆಯದಾಗಲಿ. ಆ ಉಪ್ಪು ನೀರಲ್ಲಿ ಇಟ್ಟಿರುವಂಥ ಚೀಟಿಯನ್ನು ನೀವು ಒಂದು ವಾರ ಇಡಿ, ಅದಾದ ಮೇಲೆ ತಗೊಂಡೋಗ್ಬಿಟ್ಟಿದೆ. ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಚೆಲ್ಲಿಬಿಡಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.